I don't wanna be without you. I, I, I don't wanna be. I don't wanna, I don't wanna, I don't wanna be without you. I, I, I don't wanna be. I, I don't wanna be. I don't wanna be without you. I, I, I don't wanna be. Ooh, ooh.
Hey guys, welcome back to the another episode of Minecraft. ಸುಮಾರು ದಿನಗಳ ನಂತರ ನಾವು Minecraft ಬರ್ತಾ ಇದ್ದೇವೆ. ಸುಮಾರು ತಿಂಗಳು, ಸುಮಾರು ಒಂದು ವರ್ಷ ಮೇಲೆ ಆಗಿರ್ಬೋದು ಅನಿಸುತ್ತೆ. ಈ ಎಪಿಸೋಡನ್ನು ಕಂಪ್ಲೀಟಾಗಿ ನಾನು ಸ್ಟಾಪ್ ಮಾಡಿ ರಿಟರ್ನ್ ನಾನು ಆ ಎಪಿಸೋಡ್ಗೆ ಬರ್ತಾ ಇದ್ದೇನೆ, ಆ ಒಂದು ಸರ್ವೈವಲ್ ಸ್ಟೋರಿಗೆ ಬರ್ತಾ ಇದ್ದೇನೆ. ಲಾಸ್ಟ್ ಕೊನೆ ಎಪಿಸೋಡಲ್ಲಿ ನಮ್ಮದು ಇಷ್ಟು ದೊಡ್ಡದಾಗಿ ನಾವು ಒಂದು ಏನು ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ಸನ್ನು ಯಾವ ರೀತಿ ಡೆವಲಪ್ ಮಾಡಿದ್ದೇವೆ ಅಂತ ಹೇಳಿದರೆ, ಇದೊಂದು ನಾರ್ಮಲ್ ಫಾರೆಸ್ಟ್ ಆಗಿತ್ತು. ಆ್ಯಂಡ್ ನೋಡ್ತಾ ಇದ್ದೀರಾ ಕಂಪ್ಲೀಟಾಗಿ ಎಷ್ಟರ ಮಟ್ಟಿಗೆ ನಾವೊಂದು ಈ ಪ್ಲೇಸನ್ನು ಕನ್ವರ್ಟ್ ಮಾಡಿದ್ದೇವೆ ಅಂತ ಹೇಳಿದರೆ. ಆ್ಯಂಡ್ ಈ ಎಪಿಸೋಡ್ಗಳೆಲ್ಲ ಸುಮಾರು ಕೆಲವು ತಿಂಗಳು ಅಥವಾ ಹತ್ರ ಹತ್ರ ಒಂದು ವರ್ಷ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಅಷ್ಟು ಟೈಮ್ನ ಬಿಟ್ಟು ನಾನು ಈ ಎಪಿಸೋಡನ್ನು ಮಾಡ್ತಾ ಇದ್ದೇನೆ. ಬಟ್ ಸುಮಾರು ಜನಕ್ಕೆ ನೆನಪೇ ಇರಲಿಕ್ಕಿಲ್ಲ ಇದು. ಅದಕ್ಕೋಸ್ಕರ ಇವತ್ತು ಒಂದು ಜಸ್ಟ್ ನಾವೊಂದು ಕ್ವಿಕ್ಕಾಗಿ ರೌಂಡ್ ಮಾಡ್ಕೊಂಡು ಬರುವ, ಇಲ್ಲಿ ಏನೆಲ್ಲಿರುತ್ತೆ, ನಾವು ಯಾವ ರೀತಿ ಎಪಿಸೋಡ್ಸನ್ನು ಒಂದು ಟೈಮಲ್ಲಿ ಮಾಡಿದ್ವಿ, ಆ್ಯಂಡ್ ಈ ಎಪಿಸೋಡನ್ನು ನಾವು ಕಂಟಿನ್ಯೂ ಮಾಡೋದಕ್ಕಿಂತ ಮುಂಚೆ ಎಲ್ಲೆಲ್ಲಿ ಏನೆಲ್ಲ ಇತ್ತು ಅಂತ ನಿಮ್ಗೆ ಗೊತ್ತಾಗಿರಬೇಕಲ್ಲ. ಅದಕ್ಕೋಸ್ಕರ ಫೈನಲಿ ನಮ್ಮ ಈ ವಿಲೇಜ್ ಇದೊಂದು ಸಿಟಿ ಥರ ಅಂತ ಅಂದ್ಕೊಳ್ಳಿ, ಯಾವ ರೀತಿ ಕನ್ವರ್ಟ್ ಆಗಿದೆ ಅಂತ ಹೇಳಿದರೆ ಸೂಪರ್ ಆಗಿದೆ. ನಾನು ಸುಮಾರು ತಿಂಗಳು ಅಷ್ಟು ಬಿಟ್ಟು ನಾನು ಬಂದು ನೋಡ್ತಾ ಇದ್ದೇನೆ. ಒಂದು ರೀತಿ ಕಂಪ್ಲೀಟಾಗಿ ನಮಗೆ ಡಿಫ್ರೆಂಟ್ ಆಗಿತ್ತು ಆ ಟೈಮಲ್ಲಿ. ಸುಮಾರಷ್ಟು ಎಫರ್ಟ್ ಎಲ್ಲ ಹಾಕಿ ಇದನ್ನು ಮಾಡಿರುವಂಥದ್ದು. ಬಟ್ ಪ್ರೆಸೆಂಟ್ ಬಂದರೆ ಈಗ ಅದಕ್ಕೆ ಏನೋ ಅಷ್ಟೊಂದು ಕ್ರೇಜ್ ಇಲ್ ಕ್ರೇಜ್ ಇಲ್ಲದೆ ಇರೋದ್ರಿಂದ ನಾವು ಸ್ವಲ್ಪ ಸ್ಟಾಪ್ ಮಾಡಿದ್ದೇವೆ. ಆ್ಯಂಡ್ ರಿಟರ್ನ್ ನಾನು ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇದು ಆ ಟೈಮಲ್ಲಿ ಮಾಡಿರುವಂಥ ಒಂದು ಏನು ಪೋರ್ಟಲ್, ಪೋರ್ಟಲ್ ಮೀನ್ಸ್ ನಾವು ಇನ್ನೊಂದು ಪ್ಲೇಸಿಗೆ ಹೋಗುವಂಥ ಒಂದು ಪೋರ್ಟಲ್ ಆಗಿತ್ತು ಇದು. ಬಟ್ ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದೇವೆ. ಬಟ್ ಆ ಟೈಮಲ್ಲಿ ನಮಗೆ ಗ್ರಾಫಿಕಲ್ ಅಷ್ಟೊಂದು ಇಂಪ್ರೂವ್ಮೆಂಟ್ ಇಲ್ಲದೇ ಇರುವ ಕಾರಣ, ಅಂದರೆ I means ನಮಗೆ ಗ್ರಾಫಿಕ್ ಟೆಕ್ಸ್ಚರ್ಸ್ ಎಲ್ಲ ಅಷ್ಟೊಂದು ಏನು ಪವರ್ಫುಲ್ಲಾಗಿ ಇಲ್ಲದೇ ಇರೋ ಕಾರಣ ನಿಮ್ಗೆ ಅಷ್ಟೊಂದು ಪ್ರೆಸೆಂಟೇಷನ್ ಔಟ್ಪುಟ್ ಏನು ಚೆನ್ನಾಗಿ ಬರ್ತಾ ಇರಲಿಲ್ಲ. ಬಟ್ ಪ್ರೆಸೆಂಟ್ ನೋಡ್ತಾ ಇದ್ದಾರೆ, ಸೂಪರ್ ಆಗಿದೆ ಗ್ರಾಫಿಕ್ಸ್ ಎಲ್ಲ. ಇವಾಗ ನೋಡ್ತಾ ಇದ್ದಾರೆ ಇವಾಗಿನ ನಮ್ಮ Minecraft ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳಿದರೆ, ಇಲ್ಲ ಸ್ವಲ್ಪ ಪಾಚಿ ಬೆಳ್ಕೊಂಡಿರುವ ಗಿಡಗಳು. ಆ್ಯಂಡ್ ನೋಡ್ತಾ ಇದ್ದಾರೆ ಇಲ್ಲಿಂದ ಜಂಪ್ ಮಾಡಲಿಕ್ಕೆ ಒಂದು ಅವಕಾಶ ಎಲ್ಲ ಉಂಟು, ಬೇಕಿದ್ದರೆ ಜಂಪ್ ಮಾಡ್ಕೊಳ್ಬೋದು. ಸದ್ಯಕ್ಕೆ ನೋಡ್ತಾ ಇದ್ದಾರೆ ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ. ಇದೆಲ್ಲ ಒಂದು ಟೈಮಲ್ಲಿ ಎಷ್ಟೋ ಎಪಿಸೋಡ್ಗಳನ್ನ ಮಾಡಿದ್ದಾನೆ ಇದಕ್ಕೆ. ಆ್ಯಂಡ್ ಇವಾಗೆಲ್ಲ ರೇ ಟ್ರೇಸಿಂಗ್ ಎಲ್ಲ ಇದೆ. ಆ ಟೈಮಲ್ಲಿ ರೇ ಟ್ರೇಸಿಂಗ್ ಎಲ್ಲ ಯಾವುದೂ ಇರಲಿಲ್ಲ, ಬಟ್ ಆದರೂ ತುಂಬ ಚೆನ್ನಾಗಿ ಬರ್ತಾಯಿತ್ತು ಆವಾಗಲೂ. ಬಟ್ ಇವಾಗ ರೇ ಟ್ರೇಸಿಂಗ್ ಎಲ್ಲ ಇದೆ. ನಿಮಗೆ ಇಲ್ಲಿ ಶ್ಯಾಡೋ ಎಲ್ಲ ತುಂಬ ಚೆನ್ನಾಗಿ ಬೀಳ್ತಾ ಇದೆ. ಮತ್ತು ಇಲ್ಲಿ ಟೆಕ್ಸ್ಚರ್ಸ್ ತುಂಬ ತುಂಬ ನೀಟಾಗಿದೆ, ತುಂಬ ತುಂಬ ಒಂದು ಗ್ರಾಫಿಕಲ್ ಆಗಿ ನಿಮ್ಗೆ ಕಾಣ್ತಾ ಇದೆ.
ಎಸ್, ಇವಾಗ ನಾನು ಜಸ್ಟ್ ಒಂದು ನಿಮಗೆ ಹೇಗೆ ನಾವು ಮಾಡಿದ್ದೇವೆ, ಹೇಗಿತ್ತು, ಎಷ್ಟೆಲ್ಲ ನಿಮಗೆ ಅಲ್ಲಿ ಫೆಸಿಲಿಟೀಸ್ ಎಲ್ಲ ಇತ್ತು ಅಂತ ನಾನು ತೋರಿಸ್ತಾ ಇದ್ದೇನೆ. ಆ್ಯಂಡ್ ನೋಡ್ತಾ ಇದ್ದರೆ ಇಲ್ಲೆಲ್ಲ ಎಲ್ಲ ಕಡೆ ನಿಮಗೆ ವ್ಯೂ ಪಾಯಿಂಟೆಲ್ಲ ಇತ್ತು, ಎಲ್ಲ ಕಡೆಗಳು ಇತ್ತು ವ್ಯೂ ಪಾಯಿಂಟು. ಆ್ಯಂಡ್ ಜೊತೆಗೆ ಇಲ್ಲಿ ಕೂಡ ನೋಡ್ತಾ ಇದ್ದಾರೆ, ಇಲ್ಲಿ ಕೂಡ ಒಂದು ಪ್ಲೇಸ್ ಇತ್ತು ರೆಸ್ಟ್ ಮಾಡಲಿಕ್ಕೆಲ್ಲ. ಎಲ್ಲ ಕಡೆ ನಮಗೆ ಬೇಕಾಗಿರೋ ಒಂದು ಕರೆಕ್ಟಾಗಿ ನೀಟಾಗಿರೋ ಫೆಸಿಲಿಟೀಸನ್ನು ಮಾಡಿದ್ವಿ. ನೀಟಾಗಿ, ತುಂಬ ನೀಟಾಗಿ ಒಂದು ಪ್ಲ್ಯಾನ್ಡ್ ಪ್ಲ್ಯಾನ್ಡ್ ಏರಿಯಾ ಅಂತ ಹೇಳ್ಬೋದು. ಇದು ಕಂಪ್ಲೀಟಾಗಿ ಪ್ಲ್ಯಾನ್ ಆಗಿರುವಂಥ ಒಂದು ಏರಿಯಾ. ಆ್ಯಂಡ್ ಇಲ್ಲೆಲ್ಲ ಹೇಗೆ ನಾವು ಕಣಿವೆಯನ್ನು ತೆಗೆದು ಒಂದು ಒಂದು ಅಡ್ವಾನ್ಸ್ ಆಗಿರೋ ಒಂದು ಸಿಸ್ಟಮ್ಸ್ ಎಲ್ಲ ಮಾಡಿದ್ದೇವೆ ಇಲ್ಲಿ, ಎಲ್ಲ ಗಣಿಗಾರಿಕೆ ಅದು ಇದು ಮಾಡೋದಕ್ಕೆ ಅಂತೇಳಿ. ಎಸ್, ನಿಮ್ಗೆ ಗೊತ್ತಿರುತ್ತೆ, ಅದೆಲ್ಲ ನೋಡಿದ್ದೀರಾ. ಎಸ್, ಫೈನಲಿ ನಾವು ಇವಾಗ ಈ ಏನು ಜಸ್ಟ್ ಒಂದು ನಿಮಗೆ ಒಂದು ವಿಸಿಟ್ ಇದು, ಅಂದರೆ ನಮಗೆ ನೆಕ್ಸ್ಟ್ ಇನ್ನು ಕಂಟಿನ್ಯೂ ಮಾಡಲಿಕ್ಕೆ ಉಂಟು ಇದನ್ನು. ಅದಕ್ಕೋಸ್ಕರ ನಾವು ಅರ್ಧದಲ್ಲೇ ಬಿಟ್ಟು ಹೋಗಿದ್ದೇವೆ ಈ ವಿಲೇಜನ್ನು. ಸುಮಾರು ತಿಂಗಳಾದ ತಿಂಗಳು ಹತ್ರ ಹತ್ರ ವರ್ಷಗಳೇ ಕಳೆದಿರ್ಬೋದು, ನನಗೆ ಗೊತ್ತಿಲ್ಲ ಅದು ಎಷ್ಟು ಟೈಮ್ ಆಯಿತು ಅಂತೇಳಿ. ನಿಲ್ಲಿಸ್ಬಿಟ್ಟು ಫೈನಲಿ ನಾವು ರಿಟರ್ನ್ ಬರ್ತಾ ಇದ್ದೇವೆ. ರಿಟರ್ನಿಂದ ನಾವು ಇನ್ನಷ್ಟು ವಿಷಯಗಳನ್ನ ವಿಷಯಗಳಲ್ಲಿ ಮಾಡಬೇಕು. ಅಂದರೆ ನಾವು ಹೊಸದಾಗಿ ಮಾಡೋದು ಬೇಡ, ಬಟ್ ಪ್ರೆಸೆಂಟ್ ಇಲ್ಲಿ ಏನಿದೆ ಅದನ್ನೇ ಕಂಟಿನ್ಯೂ ಮಾಡಬೇಕಾಗುತ್ತೆ. ಇನ್ನಷ್ಟು ಸುಮಾರು ವಿಚಾರಗಳು ಇಲ್ಲಿ ಉಂಟು Minecraft ಲ್ಲಿ, ಇವಾಗ ಅಪ್ಡೇಟ್ ಆಗಿರುವಂಥ ವಿಚಾರಗಳು ಎಲ್ಲ ಉಂಟು. ಸದ್ಯಕ್ಕೆ ನೋಡ್ಕೊಳ್ಳೋದು ನೋಡಿ ಜಸ್ಟ್ ಒಂದು ನಾವು ರೌಂಡ್ ಮಾಡ್ಕೊಂಡು ಬರೋ ಹೇಗಿತ್ತು ಅಂತೇಳಿ. ಆ್ಯಂಡ್ ಇಲ್ಲಿಗೆಲ್ಲ ನಾವು ಬರಲಿಲ್ಲ, ಬಟ್ ಇಲ್ಲಿ ಜಂಪ್ ಮಾಡಲಿಕ್ಕೆಲ್ಲ ಒಂದು ಇದಿತ್ತು, ಚಾನ್ಸ್ ಇತ್ತು ಮಾತ್ರ. ಎಸ್, ತುಂಬ ಚೆನ್ನಾಗಿದೆ. ಸದ್ಯಕ್ಕೆ ನೈಟ್ ಅಲ್ವಾ, ಅಷ್ಟೊಂದು ನಿಮಗೆ ಬ್ರೈಟ್ ಕಾಣಲ್ಲ ಅನಿಸುತ್ತೆ. ನೋಡ ಏನಾಗುತ್ತೆ, ಚೆನ್ನಾಗಿದೆ, ತೊಂದರೆ ಇಲ್ಲ. ಎಸ್, ಸೂಪರ್ ವಿಷಯ. ಇಷ್ಟೆಲ್ಲ ವಿಷಯಗಳಾಗೋಯ್ತು. ಆ್ಯಂಡ್ ಇಲ್ಲಿ ನಿಮಗೆ ಆ ಟೈಮಲ್ಲಿ ನಾರ್ಮಲ್ ಇದಿತ್ತು, ಪ್ಲೇಸ್ ಇತ್ತು ಓಡಾಡಲಿಕ್ಕೆ. ಬಟ್ ನಂತರ ನಾವು ಅದನ್ನು ಫುಲ್ಲು ತೆಗೆದು ಸ್ಟೆಪ್ಸ್ ಎಲ್ಲ ಮಾಡಿದ್ದೇವೆ. ಸ್ಟೆಪ್ಸ್ ಕೆಳಗೆ ನಮಗೆ ಬೇಸಿಗೆ ಹೋಗುವಂಥ ಒಂದು ಸ್ಟೆಪ್ಸ್ ಇದು, ತುಂಬ ದೊಡ್ಡ ಸ್ಟೆಪ್ಸ್ ಇದೆ. ನಮ್ಮ ಮಾಡಲಿಕ್ಕೆ ಸುಮಾರು ತಿಂಗಳು, ನನಗೆ ಗೊತ್ತಿಲ್ಲ ಎಷ್ಟು ಟೈಮ್ ತೊಗೊಂಡಿದ್ದೇನೆ ಅಂತೇಳಿ. ಬಟ್ ಎಪಿಸೋಡ್ಸಲ್ಲಿ ಹತ್ರ ಹತ್ರ ಮೂರು ನಾಲ್ಕು ಏನು ಎಪಿಸೋಡ್ ಬಂದಿರ್ಬೋದು ಈ ಸ್ಟೆಪ್ಸ್ಗಳೆಲ್ಲ ಫಿನಿಶ್ ಆಗೋದಕ್ಕೆ, ಅಥವಾ ಒಂದು ಎಪಿಸೋಡ್ ಎರಡು ಎಪಿಸೋಡ್ ಏನು ಬಂದಿರ್ಬೋದು ಅಷ್ಟೇ. ಎಸ್, ಫೈನಲಿ ನಮಗೆ ನೋಡ್ತಾ ಇದ್ದರೆ ಇದು ನಮ್ಮ ಹೊಸ ಮನೆ. ಹೊಸ ಮನೆ ಆ ಟೈಮಲ್ಲೇ ಒಂದು ಕನ್ಸ್ಟ್ರಕ್ಷನಲ್ಲಿ ಸ್ಟಾಪ್ ಆಗಿತ್ತು. ನಂತರ ಮನ್ ಏನು ಫಿನಿಶ್ ಆಗಿರಲಿಲ್ಲ ಅದು, ಇವಾಗಲೂ ಫಿನಿಶ್ ಆಗಿಲ್ಲ. ಅದು ಹೇಗೆ ಸ್ಟಾಪ್ ಅವತ್ತು ಮಾಡಿದ್ದೆ, ಬಟ್ ಅಲ್ಲಿಂದನೇ ರಿಟರ್ನ್ ಕಂಟಿನ್ಯೂ ಮಾಡ್ತಾ ಇರುವಂಥದ್ದು ನಾನು. ನಾನು ನೋಡ್ತಾ ಇದ್ದೆ ನೋಡಿ, ಇದಕ್ಕೆ ಯಾವುದೇ ಹಳೆ ಮನೆ, ಹಳೆ ಏನು ಕಲ್ಲುಗಳು ಎಲ್ಲ ಇತ್ತು, ಬಟ್ ಹೇಗಿತ್ತು ಹಾಗೆಯೇ ಉಂಟು, ಏನೂ ಚೇಂಜಸ್ಗಳಾಗಿಲ್ಲ. ಓಕೆ, ಚೆನ್ನಾಗಿದೆ. ಇದು ಅಂಡರ್ಗ್ರೌಂಡ್ ಹೌಸ್, ಅಂದರೆ ಒಂದು ಸೇಫ್ ಪ್ಲೇಸಲ್ಲಿ ಇರಬೇಕಲ್ವ, ಅದಕ್ಕೋಸ್ಕರ ಮೇಲ್ಗಡೆ ಎಲ್ಲ ಅಲ್ಲ ಏನು ನಿಮಗೆ ಗ್ಲಾ ಗ್ಲಾಸ್ಗಳೆಲ್ಲ ಹಾಕಿ ತುಂಬ ದಪ್ಪ ಇದೆ ಅದು, ನೋಡೋದಕ್ಕೆ ಸಣ್ಣ ಗ್ಲಾಸ್ ಥರ ಅಲ್ಲ, ಡಬಲ್ ಶೀಟ್ ಗ್ಲಾಸ್ಗಳು ಹಾಕುವಂಥದ್ದು ಮೇಲ್ಗಡೆಗೆ. ಎಸ್, ಓಕೆ, ಇದು ನಮ್ಮ ಗೋಡೆ, ಅದು ಇದು ಎಲ್ಲ ಉಂಟು. ಇಲ್ಲಿ ಇನ್ನೂ ಸುಮಾರು ಕೆಲಸಗಳು ಬಾಕಿ ಉಂಟು. ಈ ಗೋಡೆ ಎಲ್ಲ ತೆಗೆದು ಎಲ್ಲ ಮಾಡಲಿಕ್ಕೆ ಉಂಟು. ಇದು ನೋಡಿ ಸೀಕ್ರೆಟ್ ಪ್ಲೇಸ್ ಇದು, ಜಂಪ್ ಮಾಡಲಿ ಮೇಲೆ ಹೋಗಲಿಕ್ಕೆ. ನಾರ್ಮಲಾಗಿ ಗೊತ್ತಾಗಲ್ಲ, ಅದಕ್ಕೆ ಟ್ರ್ಯಾಪ್ ಡೋರ್ ಎಲ್ಲ ಮಾಡಲಿಕ್ಕೆ ಉಂಟು, ಸದ್ಯದಲ್ಲಿ ಯಾವುದೂ ಇಲ್ಲ. ಆ್ಯಂಡ್ ಇದು ಗೊತ್ತಲ್ಲ, ಬೋನ್ ಮೀಲ್ಸ್, ಬೋನ್ ಮೀಲನ್ನು ರೆಡಿ ಮಾಡುವಂಥ ಒಂದು ಇದು ಫ್ಯಾಕ್ಟ್ರಿ ಅಂತಲೇ ಹೇಳ್ಬೋದು. ಅಷ್ಟು ದೊಡ್ಡದು ಇದರಲ್ಲಿ ಬೋನ್ ಮೀಲಲ್ಲೂ ಪ್ರೊಡಕ್ಷನ್ ಆಗ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ. ಬಟ್ ಇವಾಗ ಇದನ್ನೆಲ್ಲ ಹೇಗೆ ಮಾಡಿದ್ದೇನೆ ಅಂತ ನೆನಪಿಲ್ಲ ನನಗೆ, ಬಟ್ ಮಾಡಿದ್ದೇನೆ ಆ ಟೈಮಲ್ಲಿ, ಅದು ಏನೋ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಮಾಡಿದ್ದೇನೆ. ಬಟ್ ಇವಾಗ ಅದರ ಸೈನ್ಸ್ ನಾಲೆಜ್ ಇಲ್ಲ ನಮಗೆ. ಇದೊಂದು ರೀತಿ ಕಂಪ್ಲೀಟ್ ಸೈನ್ಸ್ ಥರ ಅಲ್ವಾ, ಅದಕ್ಕೋಸ್ಕರ. ಆ್ಯಂಡ್ ನೋಡ್ತಾ ಇದ್ದಾರೆ ಬೋನ್ ಮೀಲ್ ಇದೆಲ್ಲ ಬಿದ್ದಿರುವಂಥದ್ದು. ಪ್ಲಸ್ ಇದರಿಂದ ತುಂಬ ಹೆಲ್ಪ್ ಆಗುತ್ತೆ ನಮಗೆ ಕೂಡ. ಓಕೆ, ತುಂಬ ಚೆನ್ನಾಗಿದೆ ಇದು. ಈ ಲೈಟ್ಸ್ ಮತ್ತು ಈ ಲ್ಯಾಂಪ್ಗಳು ಎಲ್ಲ ನೇತಾಡ್ಕೊಂಡಿರುವಂಥ ಒಂದು ಪ ಇದು ನೋಡಿಕೊಂಡ್ರೆ ಇಲ್ಲಿ ಕೂಡ ಉಂಟು, ಎರಡು ಕಡೆ ಕೂಡ ಉಂಟು ಆಯಿತಾ. ಎರಡು ಕಡೆ ಸಪ್ರೇಟ್ ಸಪ್ರೇಟ್ ಬೀಳ್ತಾ ಇರುತ್ತೆ. ಇಲ್ಲಿ ಕೂಡ ಎಷ್ಟು ಬೀಳುತ್ತೆ, ಅಲ್ಲಿ ಕೂಡ ಅಷ್ಟೇ ಬೀಳುತ್ತೆ ಈಕ್ವಲ್ ಆಗಿ. ಓಕೆ, ಎರಡು ಕಡೆ ಬೋನ್ ಮೀಲ್ ಸ್ಟಾಕ್ ಆಗುವಂಥದ್ದು. ಬಟ್ ನಮಗೆ ಇಲ್ಲಿವರೆಗೆ ಅದು ಯಾಕೆ ಯೂಸ್ ಅಂತ ಗೊತ್ತಿಲ್ಲ. ಕೆಲವೊಂದಕ್ಕೆ ಯೂಸ್ ಆಗುತ್ತೆ. ಯಾವುದು ನಿಮ್ಮ ಏನು ಕೃಷಿ ಬೆಳೆಸೋದಕ್ಕೆಲ್ಲ ಈ ಬೋನ್ ಮೀಲನ್ನು ಯೂಸ್ ಮಾಡ್ಬೋದು ಗೊಬ್ಬರವಾಗಿ. ಎಸ್, ಓಕೆ, ಇದೆಲ್ಲ ಇರಲಿ. ಇದೆಲ್ಲ ಗ್ರೌಂಡು ಏನು ಬೇಸಲ್ಲಿರುವಂಥ ಗ್ರೌಂಡಲ್ಲಿರುವಂಥ ಒಂದು ನಮ್ಮ ಬಾಕ್ಸುಗಳು. ಎಸ್, ಇದು ನೋಡಿ, ಇದು ಆ ಟೈಮಲ್ಲಿ ಈ ಥರ ಇರಲಿಲ್ಲ. ಚೆನ್ನಾಗಿದೆ ಹೂವು, ತುಂಬ ಚೆನ್ನಾಗಿದೆ ಇವಾಗ. ಬಟ್ ಇದು ಗುಲಾಬಿ ನೋಡಿ, ಆ ಆ ಟೈಮಲ್ಲಿ ಈ ಗುಲಾಬಿಗಳೆಲ್ಲ ಇರಲಿಲ್ಲ. ಆವಾಗ ಟೆಕ್ಸ್ಚರ್ಸ್ ಎಲ್ಲ ಅಷ್ಟೊಂದು ಅಪ್ಡೇಟ್ ಆಗಿರಲಿಲ್ಲ. ಬಟ್ ಪ್ರೆಸೆಂಟ್ ಎಲ್ಲ ಚೆನ್ನಾಗಿದೆ ಟೆಕ್ಸ್ಚರ್ಸ್ ಎಲ್ಲ. ಇದು ರಿಯಲ್ ಫ್ಲವರ್ ಥರನೇ ಕಾಣುತ್ತೆ, ರಿಯಲ್ ಫ್ಲವರ್ ಥರನೇ ಇದು ಗುಲಾಬಿ ಇದೆ. ಇಲ್ಲಿ ಕೂಡ ಅಷ್ಟೇ real flower. Okay okay okay, ಇದು ತುಂಬ ನೈಟ್ ಅಲ್ವಾ, ಕೆಳಗಡೆ ಅಂತೂ ಕೇರ್ಫುಲ್ ಆಗಿರಬೇಕು, ಯಾವತ್ತು ಬೇಕಿದ್ರೆ ಬೀಳ್ಬೋದು. ಬಿದ್ದರೆ ಅಲ್ಲಿ ರಕ್ಕಸರುಗಳು ಜಾಸ್ತಿ ಇರ್ತಾರೆ ನೈಟ್ ಟೈಮ್. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಕೂಡ ಅಷ್ಟೇ ಎಲೆಗಳು. ಆ್ಯಂಡ್ ಇಲ್ಲಿ ವೀಟ್ ವೀಟ್ನ ಒಂದು ಡಿಸೈನ್ಸ್ ಇದೆಲ್ಲ ನಮಗೆ ಆ ಟೈಮಲ್ಲಿ ಇತ್ತು. ಈ ವೀಟೆಲ್ಲ ಓಕೆ, ಆ ಟೈಮಲ್ಲೂ ಇತ್ತು, ಅಷ್ಟೊಂದಲ್ಲ ಅಂತ ಅಂದ್ಕೊಳ್ತೇನೆ, ನನಗೆ ನೆನಪಿಲ್ಲ, ಸುಮಾರು ಟೈಮ್ ಆಯ್ತಲ್ಲ ಅದಕ್ಕೋಸ್ಕರ. ಎಸ್, ಫೈನಲಿ ಇದು ನಮ್ಮ ಏನು ಟಿ ಎನ್ ಟಿ ಏನು ಪ್ರೊಡಕ್ಷನ್ ಮಾಡುವಂಥ ಒಂದು ಅನ್ಲಿಮಿಟೆಡ್ ಪ್ರೊಡಕ್ಷನ್ ಮಾಡುವಂಥ ಒಂದು ಮೆಷಿನ್ ಟಿ ಎನ್ ಟಿ. ನಿಮಗೆ ಇದು ಟಿ ಎನ್ ಟಿ ನಮಗೆ ತುಂಬ ಹೆಲ್ಪ್ ಮಾಡಿದೆ ಒಂದು ಟೈಮಲ್ಲಿ. ಆ್ಯಕ್ಚುಲಿ ಇದನ್ನು ನಾವು ನಾರ್ಮಲಾಗಿ ಮಾಡೋದಕ್ಕಾಗಲ್ಲ, ಇದಕ್ಕೊಂದು ಕಮಾಂಡ್ಸ್ ಇರುತ್ತೆ ಆಯಿತಾ. ಈ ಕಮಾಂಡ್ಸ್ದು ಮುಖಾಂತರ ನಾವು ಮಾಡುವಂಥದ್ದು ಇದನ್ನು. ಅದು ಕಮಾಂಡ್ಸ್ ಇದ್ದರೆ ಮಾತ್ರ ಈ ಟಿ ಎನ್ ಟಿನ ಮಾಡಲಿಕ್ಕಾಗುತ್ತೆ. ನಾರ್ಮಲಾಗಿ ನಿಮಗೆ ಸೀದಾ ಮಾಡಲಿಕ್ಕೆ ಈ ಟಿ ಎನ್ ಟಿ ಅನ್ಲಿಮಿಟೆಡನ್ನು ಮಾಡೋದಕ್ಕಾಗಲ್ಲ. ಟಿ ಎನ್ ಟಿ ಮಾತ್ರ ಹೇಳ್ತಾ ಇರುವಂಥದ್ದು, ಬೇರೆದಲ್ಲ. ಇದು ಒಂದು ರೀತಿ ನಿಮಗೆ ಈ ಕಮಾಂಡ್ಸನ್ನು ಯೂಸ್ ಮಾಡಿ ಈ ಟಿ ಎನ್ ಟಿನ ಸೆಟ್ ಮಾಡಿರ್ತವೆ. ಅದು ನಿಮಗೆ ಕಂಪ್ಲೀಟಾಗಿ ಪ್ರೊಡಕ್ಷನ್ ಮಾಡ್ತಾ ಇರುತ್ತೆ, ಅನ್ಲಿಮಿಟೆಡ್, ಅದಕ್ಕೆ ಟೈಮೇ ಇಲ್ಲ. ಇದೇ ರೀತಿ ಎಲ್ಲ ನಿಮಗೆ ಪ್ರೊಡಕ್ಷನನ್ನು ಮಾಡಲಿಕ್ಕೆ ಆಗಲ್ಲ. ಬೇರೆ ಬೇರೆದಕ್ಕೆ ಬೇರೆ ಬೇರೆ ರೀತಿಯ ಕಮಾಂಡ್ಸ್ಗಳಿದೆ. ಬೇರೆ ಬೇರೆ ರೀತಿಯ ಕಮಾಂಡ್ಸನ್ನು ಯೂಸ್ ಮಾಡಿಕೊಂಡು ನೀವು ಅದಕ್ಕೆ ಅದಕ್ಕೆ ಸೈನ್ಸ್ ರಿಲೇಟೆಡ್ ಆಗಿರೋ ಕೆಲವೊಂದು ಕಮಾಂಡ್ಸ್ಗಳಿದೆ, ಅದು ಗೊತ್ತಿದ್ದರೆ ಮಾತ್ರ ಮಾಡಲಿಕ್ಕಾಗುತ್ತೆ. ನಮಗೂ ಗೊತ್ತಿಲ್ಲ, ಸ್ವಲ್ಪ ಆಚೆ ಈಚೆ ನೋಡಿಕೊಂಡೆಲ್ಲ ಮಾಡಿದ್ದು. ಎಸ್, ಇದು ಎಂಥದ್ದು? ಹಾಂ, ಇದರಲ್ಲಿ ನಿಮಗೆ ಬೋನ್ ಮೀಲೆಲ್ಲ ಹಾಕಲಿಕ್ಕಾಗುತ್ತೆ ಈ ಬಕೆಟಲ್ಲಿ. ಅದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಯಾವುದಕ್ಕೆ, ಕೃಷಿಗೆ. ಎಸ್, ಇಲ್ಲೊಂದು ಏನೋ ತಾಗಿತ್ತು, ತಾಗಿದರೆ ಆಯ್ತು ಸೀದಾ ಹೋಗುತ್ತೆ ಮತ್ತೆ ಅದು. ಓಕೆ, ಎಲ್ಲ ಮರಗಳೆಲ್ಲ ಬೆಳ್ಕೊಂಡಿದೆ, ಅದರಿಂದ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಮುಂಚೆ ಎಲ್ಲ ಮರಗಳೆಲ್ಲ ಇರಲಿಲ್ಲ, ಆವಾಗೆಲ್ಲ ಕರೆಕ್ಟ್ ಇತ್ತು. ಎಸ್, ಓಕೆ, ಫೈನಲಿ ನಮ್ಮ ಸೇಫ್ ಹೌಸ್ಗೆ ಬರ್ತಾ ಇದ್ದಾವೆ. ಇಲ್ಲಿ ಕೂಡ ಒಂದು ಹೌಸ್ ಇದೆ. ಯಬ್ಬ, ಇದು ಮಾ ಇದು ಮರ ಎಷ್ಟು ದೊಡ್ಡ ಬೆಳೆದಿದೆ ಮರಿಯೋ. ಆ ಟೈಮಲ್ಲಿ ಇಷ್ಟು ದೊಡ್ಡ ಮರಗಳಿರಲಿಲ್ಲ. ಇದೇನಿದು, ಇದು ಬೋನ್ ಮೇಲೆ ಹಾಕುವಂಥದ್ದು ಗೊತ್ತಿಲ್ಲ. ನೋಡಿ, ಇಷ್ಟು ದೊಡ್ಡ ಮರ ಇರಲಿಲ್ಲ, ತುಂಬ ಸಣ್ಣಾಗಿತ್ತು ಮರ ಆ ಟೈಮಲ್ಲಿ ಹಾಕುವಂತಾಗ. ಬಟ್ ಇವಾಗ ತುಂಬ ಮೇಲೆ ಬೆಳೆದಿದೆ ಇದು ಮರ. ಇದೆಲ್ಲ ಒಂದು ಟೈಮಲ್ಲಿ ಇದ್ದ ಜಾಗ.
ಮೈ ಗಾಡ್, ಇಷ್ಟನ್ನು ಬಿಲ್ಡ್ ಮಾಡೋದಕ್ಕೆ ಇವಾಗಾದರೆ ಎಷ್ಟೋ ದಿನಗಳು ಬೇಕಾಗ್ಬೋದು, ಎಷ್ಟೋ ದಿನಗಳು ಬೇಕು. ಯಾಕಂತ ಹೇಳಿದರೆ ಹತ್ರ ಹತ್ರ ಏನಿಲ್ಲ ಅಂದರೂ ಒಂದು ಏನಿಲ್ಲ ಅಂದರೂ ಒಂದು ತರ್ಟಿ ಎಪಿಸೋಡ್ ಬೇಕಾಗ್ಬೋದು. ಅಷ್ಟು ಕೆಲಸಗಳಾಗಿದೆ ಇಲ್ಲಿ ತರ್ಟಿ ಎಪಿಸೋಡ್ ಮೇಲೆ ಇವಾಗಿನ ಸ್ಪೀಡಲ್ಲಿ ನೋಡಿಕೊಂಡ್ರೆ. ಮೈ ಗಾಡ್. ಆ್ಯಂಡ್ ಇದು ನೋಡಿದರೆ ಅಂದ್ಕೊಳ್ತೇನೆ, ತುಂಬ ಬ್ಯೂಟಿಫುಲ್ ಆಗಿರೋ ಒಂದು ಕೊಳ ಇದು. ಈಚೆ ಕೆಳಗೆ ಸ್ಟೆಪ್ಸ್ ಹೋಗಲಿಕ್ಕೆ, ಬಟ್ ಅಲ್ಲಿ ಆಚೆ ಹೋಗೋದು ಬೇಡ, ಕೆಲವೊಂದು ಡಾರ್ಕ್ ಎನರ್ಜಿ ಬರುತ್ತೆ ಅಲ್ಲಿಗ. ಎಸ್, ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಬ್ಯೂಟಿಫುಲ್ ಆಗಿರೋ ಕೊಳ ಅಂತ ಹೇಳಿದರೆ. ಇದನ್ನು ಡಿಸೈನ್ ಮಾಡಲಿಕ್ಕೆ ತುಂಬ ಟೈಮ್ ತೊಗೊಂಡಿದ್ದೇವೆ. ಆ್ಯಂಡು ಇವಾಗಿನ ಕುರುಚಲು ಗಿಡಗಳೆಲ್ಲ ತುಂಬ ನೀಟಾಗಿ ಬಂದಿದೆ. ಆ ಟೈಮಲ್ಲಿ ಅದೆಲ್ಲ ಇರಲಿಲ್ಲ, ಇತ್ತು ಗ್ರಾಫಿಕಲಾಗಿ ಅಷ್ಟೊಂದು ಇಂಪ್ರೂವ್ಮೆಂಟ್ ಇರಲಿಲ್ಲ. ಬಟ್ ನೋಡಿ, ಇಲ್ಲೊಂದು ಟ್ರೀ, ಇಲ್ಲೆಲ್ಲ ಫ್ಲವರ್ ಇದೆ ನೋಡಿ, ಇದು ಚೆನ್ನಾಗಿದೆ. ಫ್ಲವರ್ ಇದೆಲ್ಲ ರಿಯಲ್ ಫ್ಲವರ್ ಥರನೇ ಕಾಣ್ತಾ ಇದೆ. ಇದೊಂದು ಅಷ್ಟು ಚೆನ್ನಾಗಿಲ್ಲ ಗ್ರಾಫಿಕಲಾಗಿ. ಎಸ್, ಓಕೆ, ಇವಾಗ ನಾವು ಕೆಳಗಡೆ ಹೋಗ್ಬೋದಾ? ಇದು ಗಿಡ ಯಾಕೆ, ಸಾರಿ ಮರ ಯಾಕೆ ಬೆಳೆದಿಲ್ಲ ಅಂತ ಗೊತ್ತಿಲ್ಲ. ಮೇ ಬಿ ನನ್ನ ಪ್ರಕಾರ ಈ ಮಣ್ಣಿಗೆ ಅಷ್ಟೊಂದು ಸೂಟ್ ಆಗಲ್ಲ ಅಂದ್ಕೊಳ್ತೇನೆ. ಓಕೆ, ಇಲ್ಲಿಂದ ಜಂಪ್ ಮಾಡ್ಬೋದಾ ಸೀದಾ? ಓ ಮೈ ಗಾಡ್, ಅಲ್ಲಿ ಅಮ್ಮ ಸುಮಾರು ಇದ್ದಾರೆ ಅಲ್ಲಿ, ವಿಚಿತ್ರ ವಿಚಿತ್ರ ಜೀವಿಗಳೆಲ್ಲ ಬಂದಿದ್ದಾರೆ. ಸದ್ಯಕ್ಕೆ ನೈಟ್ ಅಲ್ವಾ, ಆಚೆ ಹೋಗೋದೇ ಬೇಡ ಅನಿಸುತ್ತೆ. ಇಲ್ಲಿಂದ ರೆಸ್ಟ್ ಮಾಡಿ ಮಾರ್ನಿಂಗ್ ಕೆಳಗೆ ಇಳಿಯೋದು ಬೆಸ್ಟು, ಯಾಕಂದರೆ ಅಲ್ಲಿ ಕೆಳಗೆ ಇರ್ಲ್ ಇರಲೂಬಹುದು, ಯಾಕಂದರೆ ಮೊದಲೇ ಡೋರ್ ಇಲ್ಲ ಅಲ್ಲ, ಅದಕ್ಕೋಸ್ಕರ. ಓಕೆ, ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ನಂತರ ಹೋಗುವ. ಎಸ್, ಓಕೆ, ಇಲ್ಲಿಂದ ಎಲ್ಲಿ ಮನೆ, ಮನೆಯ ಒಳಗಡೆ ಎಲ್ಲಿಂದ? ಓ ಮೈ ಗಾಡ್. ಹಾಂ, ಓಕೆ, ಇಲ್ಲಿ ಇದು ಸೇಫ್. ಓಕೆ ಗೇಸ್, ಸದ್ಯಕ್ಕೆ ನೋಡಿಕೊಂಡ್ರೆ ಅಲ್ಲಿಂದ ಎದ್ ಓಕೆ ಗೇಸ್, ಫೈನಲಿ ನಾವು ಅಲ್ಲಿಂದ ಎದ್ದೇಳ್ತಾ ಇದ್ದರೆ ಮಾರ್ನಿಂಗ್ ಅಂತೂ ಬ್ಯೂಟಿಫುಲ್ ಆಗಿ ರೈನ್ ರೈನ್ ಸಾರಿ ಏನು ಏನು ಹೇಳ್ತಾರೆ ಅದಕ್ಕೆ, ಆರೆಂಜ್ ಕಲರಲ್ಲಿ ಬರ್ತಾ ಉಂಟು, ಸೂಪರ್ ಆಗಿದೆ. Oh my god, oh my god, ಇದು ನಮ್ಮ ಬೆಕ್ಕು. ಆ ಟೈಮಲ್ಲಿ ಇದೊಂದು ಬೆಕ್ಕು ಇವಾಗಲೂ ಕಟ್ಟ ಹಾಕೊಂಡು ಉಂಟು. ಎಷ್ಟು ವರ್ಷ ಆಯಿತು ಮಾರ್ರೆ, ಊಟ ಎಲ್ಲ ಏನೂ ಇಲ್ಲ ಕರ್ಮ, ಬಟ್ ಇವಾಗಲೂ ಸತ್ತಿಲ್ಲ, ಆರಾಮಾಗಿದೆ. ಓಕೆ, ಸೂಪರ್ ವಿಷಯ. ಬಟ್ ನಮ್ಮ ಹತ್ರ ಯಾವುದೇ ಫುಡ್ ಇಲ್ಲ, ಬಟ್ ಹಾಕಬೇಕು ಇವಾಗ ಇಮಿಡಿಯೇಟ್ ತಂದು. ಅದಕ್ಕೆ ಬ್ರೆಡ್ ಬೇಕನ್ಸುತ್ತೆ, ಬ್ರೆಡ್ಡು ಏನೋ ಬೇಕು ಅದಕ್ಕೆ, ಅದು ಏನಂತ ಗೊತ್ತಿಲ್ಲ, ನಾನು ನೋಡಬೇಕು ಸದ್ಯಕ್ಕೆ. ಆ ಟೈಮಲ್ಲಿ ಕಟ್ಟಾಗಿದ್ದಾನೆ, ಬಟ್ ಇವಾಗ ನೋಡಿದರೆ ಈಗಲೂ ಹಾಗೆ ಇದೆ, ತುಂಬ ಚೆನ್ನಾಗಿದೆ ಬೆಕ್ಕು ಮಾತ್ರ. ಇವಾಗ ಕಪ್ ಕಪ್ಪಾಗಿ ಉಂಟು, ಸೌಂಡೆಲ್ಲ ಮಾಡ್ತಾ ಉಂಟು ಮಾತ್ರ, ಬಟ್ ಇನ್ನೂ ಜೀವದಲ್ಲಿದುಂಟು. ಎಷ್ಟು ವರ್ಷ ಆಯ್ತಲ್ಲ, ಇನ್ನೂ ಸತ್ತಿಲ್ಲ. ಫುಡ್ ಇಲ್ದು ಸಾಯಿಸಿದ್ದು, ಫುಡ್ ಇಲ್ಲದೇ ಇದ್ದರೂ ಬದುಕುತ್ತೆ ಅನ್ಸುತ್ತೆ ಮೇ ಬಿ ನನ್ನ ಪ್ರಕಾರ ರಾಮ್ ಯಾವುದು ನಮ್ಮ Minecraft ಲ್ಲಿ. ಓಕೆ, ಇದರಲ್ಲಿರುವ ಫಿಸಿಕ್ಸ್ ತುಂಬ ಡಿಫ್ರೆನ್ಸ್ ಅಪ್ಪ, ಸೈನ್ಸ್ ಎಲ್ಲ ತುಂಬ ಡಿಫ್ರೆಂಟ್ ಇದರಲ್ಲಿ. ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಬೇಸ್ ಇಲ್ಲದೇ ಇದ್ದರೂ ಮರಗಳೆಲ್ಲ ನೇತಾಡ್ಕೊಂಡಿರುತ್ತೆ. ಓಕೆ, ನಾವು ಮಾತ್ರ ನೇತಾಡಲ್ಲ ಅಷ್ಟೇ, ನಾವು ಮಾತ್ರ ಕೆಳಗೆ ಬೀಳ್ತೇವೆ. ಬೇರೆಲ್ಲ ಇಲ್ಲಿರುವ ಎಲ್ಲ ವಿಷಯಗಳುಂಟಲ್ಲ, ಯಾವ ಗ್ರಾವಿಟಿ ವರ್ಕ್ ಆಗಲ್ಲ, ಯಾವ ಸೈನ್ಸು ವರ್ಕ್ ಆಗಲ್ಲ, ಎಲ್ಲ ನೇತಾಡ್ಕೊಂಡೆಲ್ಲ ಇರುತ್ತೆ, ಬಟ್ ನಾವು ಮಾತ್ರ ನೇತಾಡಲ್ಲ. ಓಕೆ, ಸೂಪರ್ ವಿಷಯ, ಇರಲಿ, ತೊಂದರೆ ಇಲ್ಲ. ಇಲ್ಲಿಂದ ಸ್ಟೆಪ್ ಇಳಿಬೇಕು ಇವಾಗ. ಓಕೆ, ಇದು ನಮ್ಮ ಒಂದು ಟೈಮಲ್ಲಿ ನಾರ್ಮಲ್ ಆಗಿದ್ದ ಒಂದು ಪ್ಲೇಸ್. ಅದನ್ನು ಗುಡ್ಡವನ್ನು ತೆಗೆದು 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 ಎಷ್ಟೋ ದಿನ ಕೆಲಸ ಮಾಡಿ ಅಗ್ದು ಅಗ್ದು ಇದು ಮಾಡಿರುವಂಥದ್ದು. ಓಕೆ, ಸೂಪರ್ ವಿಷಯ. ಇಲ್ಲಿ ನಮಗೆ ಒಂದು ಟೈಮಲ್ಲಿ ಸ್ಟೆಪ್ ಇತ್ತು ಮೇಲೆ ಹೋಗಲಿಕ್ಕೆ, ತುಂಬ ಹೈಟ್ ಇತ್ತು ಆಗ. ಆ ಸ್ಟೆಪ್ಪಿಗೆ ಹೋಗಿ ನಾವು ಮೇಲೆ ಹೋಗಿ ನಮ್ಮ ಬೇಸಿಗೆ ನಮ್ಮ ಹಳೆ ವಿಲೇಜಿಗೆಲ್ಲ ವಿಲೇಜಿಗೆಲ್ಲ ಹೋಗಬೇಕಿತ್ತು. ಯಾವುದು ಈಗ ಫಸ್ಟ್ ನಾನು ತೋರಿಸಿರುವಂತಹ ಮನೆ ಇರ್ಬೋದು, ಕೃಷಿ ಮಾಡೋ ಜಾಗ ಇರ್ಬೋದು, ಮತ್ತು ನಿಮಗೆ ಅಲ್ಲಿ ಸೇಫ್ ಹೌಸ್ಗಳಿರ್ಬೋದು. ಓಕೆ, ಇರಲಿ. ನೋಡಿ ಇಲ್ಲಿಂದ ಹೇಗೆ ಕಾಣ್ತಾ ಇದೆ ಅಂತೇಳಿ. ಇವಾಗೆಲ್ಲ ತುಂಬ ನೀಟಾಗಿ ಮಾಡಿರೋದ್ರಿಂದ ಸೂಪರ್ ವಿಷಯ. ಹೆಸರೊಂದು ಬೋಟ್ ಇದೆ ಆಯಿತಾ, ಈ ಬೋಟಲ್ಲಿ ಹೋಗ್ಬೋದು ಅನ್ಸುತ್ತಲ್ಲ. ಓಕೆ, ಹೋಗ್ಲಿಕ್ಕಾಗುತ್ತೆ. ಎಸ್, ಸೂಪರ್ ವಿಷಯ. ಬಟ್ ಹೋಗ್ಲಿಕ್ಕಾಗುತ್ತೆ ಇಲ್ಲಿವರೆಗೆ. ನಮಗೆ ಆ ಕಡೆ ಹೋಗುವ. ಇಲ್ಲೊಂದು ದಾರಿ ಉಂಟು, ಸೀದಾ ಹೋದರೆ. ಈ ನೀರು ತುಂಬ ಕ್ಲೀನಾಗಿದೆ, ತುಂಬ ಅಂದರೆ ತುಂಬ ಕ್ಲೀನಾಗಿದೆ, ಕೆಳಗೆವರೆ ಕಾಣುತ್ತೆ. ಮೈ ಗಾಡ್. ಎಸ್, ಓಕೆ, ಇಲ್ಲಿ ಬಂದು ನಿಲ್ಲಿಸುವ. ಇಲ್ಲೆಲ್ಲ ಜಾಗ ಉಂಟಾ? ಹಾಂ, ಇಲ್ಲಿ ಜಾಗ ಉಂಟು, ಇಲ್ಲಿ ಜಾಗ ಉಂಟು. ನಾನು ಯಾಕೆ ಬಂದೆ ಅಂತ ಹೇಳಿದರೆ ಇಲ್ಲಿಂದ ಸೀದಾ ಕೆಳಗೆ ಹೋಗ್ಬೇಕಾಯ್ತಾ. ನಮ್ಮ ಏನು ಅಕ್ಷಯ ಪಾತ್ರೆ ಥರ ಇರುವಂಥ ಒಂದು ಗಣಿಗಾರಿಕೆ, ತುಂಬ ದೊಡ್ಡ ಗಣಿಗಾರಿಕೆ ಇರುವಂಥ ಒಂದು ಪ್ಲೇಸ್. ಇಲ್ಲಿ ಅನ್ಲಿಮಿಟೆಡ್ ನಿಮಗೆ ಯಾವ ವಸ್ತುನ ಬೇಕಿದ್ದರೆ ತೆಗಿಬೋದು, ಅಷ್ಟೊಂದು ವಸ್ತುಗಳಿಲ್ಲಿ ಉಂಟು. ಅನ್ಲಿಮಿಟೆಡ್, ಎಷ್ಟು ಬೇಕಿದ್ದರೆ ಕೆಳಗೆ ಒರ್ಕೊಂಡು ಕೊಳ್ಕೊಂಡು ಕೊರ್ಕೊಂಡು ಹೋಗ್ಬೋದು, ಅಷ್ಟು ಗುಂಡಿ ಉಂಟಿದು. ನಾವು ಸದ್ಯಕ್ಕೆ ಇಷ್ಟೊಂದು ಕೊರ್ಕೊಂಡು ಹೋಗಿದ್ದೇವೆ. ಒಂದಷ್ಟು ನಮಗೆ ಬೇಕಾದಷ್ಟು, ಒಂದಷ್ಟಲ್ಲ ಬೇಕಾದಷ್ಟು ನಮಗೆ ಇಲ್ಲಿರುವ ಇದು ಸಿಕ್ಕಿದೆ, ಏನು ಇಲ್ಲಿರುವ ಖನಿಜಗಳು. ಬಟ್ ಇನ್ನಷ್ಟು ನಾವು ಕೆಳಗೆ ತಗೊಂಡು ಹೋಗ್ತಾ ಇರ್ಬೋದು ಬೆ ನಿಮಗೆ ತಾಕತ್ತಿದ್ರೆ, ಇಲ್ಲಾಂದರೆ ಆಗಲ್ಲ. ಯಾಕಂದರೆ ಅಷ್ಟು ಕೆಲಸ ಮಾಡಬೇಕು, ಸುಮ್ಮನೆ ಹೋಗಲ್ಲದು. ಮೈ ಗಾಡ್, ಟಿ ಎನ್ ಟಿ ನಡ್ಕೊಂಡೆಲ್ಲ ಹೋದರೆ ನಿಮಗೆ ಫುಲ್ ತೆಗಿಬೋದು, ಬಟ್ ಎಲ್ಲ ವೇಸ್ಟ್ ಆಗೋಗುತ್ತೆ. ನೋಡಿ ಇಲ್ಲೊಂದು ಪ್ಲೇಸ್ ಉಂಟು, ಅದಕ್ಕೋಸ್ಕರ ನಾನು ಬಂದಿರುವಂಥದ್ದು. ಇದನ್ನು ತೋರಿಸ್ತಾನೆ. ತುಂಬ ಜನಕ್ಕೆ ನೆನಪೇ ಇರಲಿಕ್ಕಿಲ್ಲ ಅನಿಸುತ್ತೆ ಈ ಎಪಿಸೋಡು ಮತ್ತು ಮಾಡಿದ ಮೇಲೆ ನಿಮಗೆ ನೆನಪಾಗೋದು. ಬಟ್ ಆ್ಯಂಡ್ ನಮ್ಗೆ ಇನ್ನೊಂದು ವಿಷಯ ಬಂದು ನಾವು ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದೇವೆ, ಅದಕ್ಕೋಸ್ಕರ ನಿಮಗೆ ತೋರಿಸಿರುವಂಥದ್ದು. ವೀಕ್ಲಿ ಅಟ್ಲೀಸ್ಟ್ ಟೂ episode ಅಂತೂ ಬಂದೇ ಬರುತ್ತೆ, ಅದಕ್ಕೋಸ್ಕರ Minecraft. ಓಕೆ, ಇಲ್ಲಿಂದ ಸೀದಾ ಜಂಪ್ ಮಾಡಿ ಆಚೆ ಹೋಗ್ಬೇಕಾ? ಇಲ್ಲಿಂದ ಜಂಪ್ ಮಾಡಿ ಸೀದಾ ಕೆಳಗೆ ಬಂದರೆ ಸೀದಾ ಜಂಪ್ ಮಾಡ್ಬೋದು, ಬೇಡ ಆಚೆ ಹೋದರೆ ರಿಟರ್ನ್ ಬರಲಿಕ್ಕೆ ಆಗಲ್ಲ, ಕಷ್ಟ ಆಗುತ್ತೆ. ಓಕೆ, ನಾವು ರಿಟರ್ನೇ ಹೋಗುವ, ಕೆಳಗೆ ಇಳಿಬೇಕಲ್ಲ ಇವಾಗ. ಆ ಪ್ಲೇಸ್ವರೆಗೆ ನಾವು ಇಳಿಬೇಕು ಇವಾಗ ಕೆಳಗೆ, ಫುಲ್ಲು ರೌಂಡ್ ರೌಂಡ್ ಹೊಡಿಬೇಕು. ಮೈ ಗಾಡ್, ಇದನ್ನು ಮಾಡಲಿಕ್ಕೆ ಎಷ್ಟು ದಿನ ತೊಗೊಂಡಿದೆ ಅಂತ ನನಗೆ ನೆನಪಿಲ್ಲ ಆಯಿತು. ಅಷ್ಟು ದಿನ ತೊಗೊಂಡಿದ್ದೆ ಇದನ್ನು ಮಾಡಲಿಕ್ಕೆ, ಈ ಸ್ಟೆಪ್ಸನ್ನೆಲ್ಲ ಮಾಡಿ ಕ್ಲೀನಾಗಿ ಲೈಟ್ ಸೆಟಪ್ ಎಲ್ಲ ಮಾಡಲಿಕ್ಕೆ. ಮೈ ಗಾಡ್, ನಾರ್ಮಲ್ ಸರ್ವೈವಲ್ ಮೋಡಲ್ಲಿ ಒಂದಷ್ಟು ದಿನಗಳು ತಗೊಳ್ಳುತ್ತೆ ಅದು, ತುಂಬ ದಿನಗಳು ತಗೊಳ್ಳುತ್ತೆ. ಹತ್ತು ಹತ್ರ ಹತ್ರ ಏನಿಲ್ಲ ಅಂದರೂ ಒಂದೊಂದು ಇಂಥದನ್ನು ಮಾಡಲಿಕ್ಕೆ ಮಿನಿಮಮ್ ಏನಿಲ್ಲ ಅಂದರೂ ಒಂದು ಆರೇಳು ದಿನಗಳು ತಗೊಳ್ಬೋದು ಅನಿಸುತ್ತೆ. ಕಂಟಿನ್ಯೂಸ್ ರನ್ ಮಾಡ್ತಾ ಇರಬೇಕು ಮಾತ್ರ. ನಾರ್ಮಲಾಗಿ ಇದೆಲ್ಲ ಎಷ್ಟೇ ಯಾರೇ ಆಗಿರ್ಬೋದು, ಸರ್ವೈವಲ್ ಇರ್ಬೋದು, ಕ್ರಿಯೇಟಿವ್ ಮೋಡ್ ಇರ್ಬೋದು, ಯಾವ ಮೋಡಲ್ಲಿ ಮಾಡಿದರೂ ನಿಮಗೆ ಕೆಲಸ ಒಂದೇ, ಐಟಮ್ಸ್ಗಳು ಬೇಗ ಬೇಗ ಸಿಗ್ಬೋದು ಅಷ್ಟೇ, ಕೆಲಸ ಒಂದೇ. ಓಕೆ, ಇಲ್ಲಿಂದ ಕೆಳಗೆ ಇಳಿಬೇಕು. ಓಕೆ, ಕೆಳಗೆ ಇಳಿದು ಇನ್ನಷ್ಟು ಇಳಿಬೇಕು. ಒಂದು ಸ್ಟೆಪ್ ಬರಲಿಕ್ಕೆ ಸುಮಾರು ಹೊತ್ತು ಇಳಿಬೇಕಾ ಅಂತ. ಇನ್ನೂ ಇಳಿಬೇಕಾ? ಹೌದು, ಇನ್ನೂ ಇಳಿಬೇಕು.
ಇನ್ನೂ ಒಂದು ಸ್ಟೆಪ್ ಇಳಿಬೋದು ನೋಡಿ. ಇದು ಈ ಪ್ಲೇಸು ನಮ್ಮ ಸೇಫ್ ಹೌಸ್ಗಳಲ್ಲಿ ಇನ್ನೂ ಒಂದು ಸೇಫ್ ಹೌಸ್ ಇದು. ಇಲ್ಲಿ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ಆಚೆ ಈಚೆ ಎಲ್ಲ. ಇಲ್ಲಿ ಕೊಳ ಎಲ್ಲ ಉಂಟು ಸಣ್ಣದು. ಇದೆಲ್ಲ ಕೊಳ ಎಲ್ಲ ಮಾಡಿರುವಂಥದ್ದು ಆವಾಗಲೇ. ಗ್ಲಾಸ್ ಕೊಳ ಅಂತ ಕರೀತಾರೆ ಇದಕ್ಕೆ. ಗ್ಲಾಸ್ ಕೊಳ ಮೀನ್ಸ್ ಕೆಳಗೆ ನೀರು ಸೀದಾ ಕೆಳಗೆ ಹೋಗಲ್ಲ, ಗ್ಲಾಸ್ ಥರ ಇರುತ್ತೆ. ಮತ್ತು ಇದು ಯಾರಿಗೂ ಜಂಪ್ ಮಾಡಿ ಬರಲಿಕ್ಕೆ ಆಗಲ್ಲ, ಝೋಂಬೀಸ್ ಮತ್ತು ಯಾರಿಗೂ ಕೂಡ, ಸ್ಕೆಲಿಟನ್ ಯಾರಿಗೂ ಬರಲಿಕ್ಕಾಗಲ್ಲ. ಯಾಕಂದರೆ ನಾವು ಮಾ ಬರದೇ ಇರುವ ಥರ ಮಾಡಿದ್ದೇವೆ ನೋಡಿ. ಇದನ್ನು ಟ್ರ್ಯಾಪನ್ನು ಕೆಳಗೆ ಇಳಿಬೇಕು ನೋಡಿ, ಹೀಗೆ ಹೇಳಿದ್ರೆ ಮಾತ್ರ ನಮ್ಗೆ ಜಂಪ್ ಮಾಡಲಿಕ್ಕೆ ಆಗುತ್ತೆ. ಎಸ್, ಆಮೇಲೆ ಸೀದಾ ಜಂಪ್ ಮಾಡಲಿಕ್ಕೆ ಆಗಲ್ಲ. ಎಸ್, ಇವಾಗ ಲಾಕ್ ರಿಟರ್ನ್, ಇವಾಗ ಬೇರೆ ಯಾರಿಗೂ ಬರೋಕ್ಕಾಗಲ್ಲ. ಜಸ್ಟ್ ನೋಡಿ ನೋಡ್ಲಿಕ್ಕೆ ಕಾಣುತ್ತೆ ನಿಮ್ಗೆ ಬರಲಿಕ್ಕೆ ಥರ, ಬಟ್ ಬರೋದಕ್ಕಾಗಲ್ಲ. ಓಕೆ, ಸದ್ಯಕ್ಕೆ ನೋಡಿಕೊಂಡ್ರೆ ಇದು ನಮ್ಮ ಸೇಫ್ ಹೌಸ್ಗಳಲ್ಲಿ ಒಂದು. ಆ್ಯಂಡ್ ಜೊತೆಗೆ ಇದು ಖನಿಜನ ನಾವು ಇದೊಂದು ಫೋಟೋ ನೋಡಿ, ತುಂಬ ಚೆನ್ನಾಗಿದೆ. ಎಸ್ ನೋಡಿ, ಇಲ್ಲಿಂದ ಕಾಣುತ್ತೆ ಫೋಟೋ. ಇದೇನು ಫೋಟೋ ಅಂತ ಗೊತ್ತಿಲ್ಲ, ಯಾವ ಸ್ಕೆಲಿಟನ್ ಬಿದ್ಕೊಂಡಿದೆ ಮತ್ತು ಏನೋ ಬೋಟಲ್ಲಿ ಬಿದ್ಕೊಂಡಿರೋ ಥರ ಕಾಣ್ತಾ ಇದೆ. ಓಕೆ, ಚೆನ್ನಾಗಿದೆ. ಅದು ಏನೋ ಫೋಟೋ ಎಲ್ಲ ಆವಾಗ ಹಾಕಿರುವಂಥದ್ದು, ಬಟ್ ಇವಾಗಿಲ್ಲ, ನೆನಪಿಲ್ಲ ಅದೇನು ಅಂತೇಳಿ. ಇದೆಲ್ಲ ಮೈನಿಂಗ್ ಮಾಡಿ ಇಲ್ಲಿ ನಾವು ರೆಸ್ಟ್ ಮಾಡುವಂಥ ಒಂದು ಪ್ಲೇಸ್ ಆಯಿತಾ. ಮೈನಿಂಗ್ ಮಾಡಲಿಕ್ಕೆ ಅಂತ ಬರ್ತೇವಲ್ಲ, ಬಟ್ ಆ ಟೈಮಲ್ಲಿ ನಾವು ರೆಸ್ಟ್ ಮಾಡಲಿಕ್ಕೆ ಮತ್ತು ಇಲ್ಲಿ ಸೇಫಾಗಿ ಕೆಲವೊಂದು ಇಂಪಾರ್ಟೆಂಟ್ ಖನಿಜನ ಇಡಲಿಕ್ಕೆ, ಗೋಲ್ಡ್ ಇರ್ಬೋದು, ಸಿಲ್ವರ್ಸ್ ಮತ್ತು ತುಂಬ ಇಂಪಾರ್ಟೆಂಟ್ ಆಗಿರೋ ವಸ್ತುಗಳನ್ನ ಇಡಲಿಕ್ಕೆ ಅಂತ ಮಾಡಿರುವಂಥದ್ದು. ನಾವು ಇಷ್ಟೊಂದು ಎಪಿಸೋಡ್ಸ್ ಇಷ್ಟೊಂದು ಎಲ್ಲ ಮಾಡಿದೇವಲ್ಲ, ಇದು ಏನಿಲ್ಲ ನಮ್ಮ Minecraft ಲ್ಲಿ ಬರೀ ಒಂದು ಟೆನ್ ಪರ್ಸೆಂಟಿನ ಒಳಗೆ ಇಷ್ಟು ಮಾಡಿರುವಂಥದ್ದು. ಬರೀ ಒಂದು ಟೆನ್ ಪರ್ಸೆಂಟ್ನ ಒಳಗಡೆ Minecraft ಲ್ಲಿ ತುಂಬಾ ವಿಷಯಗಳುಂಟು. ಇದೆಲ್ಲ ಏನಿಲ್ಲ, ಸಿಂಪಲ್ ವಿಷಯ, ಇದೆಲ್ಲ ಬೇಸಿಕ್ ವಿಷಯಗಳು Minecraft ಲ್ಲಿ. ಓ ಮೈ ಗಾಡ್, ತುಂಬ ಚೆನ್ನಾಗಿದೆ ನೋಡಿ. ಇದನ್ನು ಕೂಡ ನೋಡಿ. ಓಕೆ ಓಕೆ, ಇದೆಲ್ಲ ಹೇಗೆ ಬೆಳ್ಕೊಂಡಿದೆ ಗೊತ್ತಿಲ್ಲ ಆಯಿತಾ. ಕಲ್ಲಲ್ಲೆಲ್ಲ ಹೇಗೆ ಬೆಳ್ಕೊಳ್ಳುತ್ತೆ ಅದು ನನಗೆ ಗೊತ್ತಿಲ್ಲ. ಬಟ್ ಆ ಟೈಮಲ್ಲಿ ನಾನು ಕಲ್ಲು ಹಾಕಲಿಲ್ಲ, ಕಲ್ಲಲ್ಲಿ ಬೆಳ್ಕೊಳ್ಳೋ ಅಂತ ಗೊತ್ತುಂಟು, ಗೊತ್ತಿದ್ದೆ ನಾವು ಇದು ಹಾಕಿದ್ದು. ಏನೋ ಗ್ಲಿಚ್ ಥರ ಆಗಿ ಏನೋ ಆಗಿದೆ ಒಟ್ಟಾರೆ ನೋಡಿ. ಇದರಲ್ಲೆಲ್ಲ ಬೆಳೆಯುತ್ತಾ ನಾರ್ಮಲಾಗಿ? ಇಲ್ಲ, ಬೆಳೆಯಲ್ಲ. ಅದು ಹೇಗೆ ಬೆಳೀತದೆ ಅಂತ ಗೊತ್ತಿಲ್ಲ ನನಗೂ. ಗ್ರಾನೈಟಲ್ಲೆಲ್ಲ ಪಾಚಿ ಬೆಳೆಯುತ್ತಾ? ಇಲ್ಲ, ಆ ಮಣ್ಣಿದ್ರೆ ಮಾತ್ರ ಬೆಳೆಯುತ್ತೆ. ಮಣ್ಣಲ್ಲೇ ಹಾಕಿರುವಂಥದ್ದು ಆಗ, ಆಮೇಲೆ ನೀರು ಹಾಕಿರುವಂಥದ್ದು. ಓಕೆ, ಇರಲಿ. ಎಸ್, ಇದರ ಇದರೊಳಗೆ ಎಂಟ್ರಿ ಆಗ್ತಾ ಇದ್ದಾವೆ. ಓಕೆ, ಫೈನಲಿ ನಮ್ಮ ಸೇಫ್ ಹೌಸ್ಗೆ ಬರ್ತಾ ಇದ್ದಾವೆ. ಇದೊಂದು ರೀತಿ ಬ್ಯೂಟಿಫುಲ್ ಆಗಿರೋ ಹೌಸು, ತುಂಬ ನೀಟಾಗಿ ಪ್ಲ್ಯಾನ್ಡ್ ಒಂದು ಮಾಡಿರುವಂಥ ಒಂದು ಹೌಸು, ತುಂಬ ಚೆನ್ನಾಗಿದೆ ಮತ್ತು ತುಂಬ ಸಣ್ಣದು ಕೂಡ. ಓಕೆ, ಇಲ್ಲಿ ಯಾವುದೇ ರೀತಿಯ ಇದಿಲ್ಲ ಸದ್ಯಕ್ಕೆ. ನಾವು ಹಾಕ್ಲಿಕ್ಕಂತ ಆ ಟೈಮಲ್ಲಿ ಮಾಡಿದ್ದು, ಬಟ್ ಅಲ್ಲಿಂದ ನಮ್ಮ ಎಪಿಸೋಡ್ ಡ್ರಾಪ್ ಆಗೋಯಿತು. ಓಕೆ, ಎಸ್, ಇದೆಲ್ಲ ಖಾಲಿ ಖಾಲಿ ಖಾಲಿ. ಇಲ್ಲೊಂದು ಗಿಡ ಇತ್ತು, ಅದೆಲ್ಲೋಯ್ತು ಗೊತ್ತಿಲ್ಲ, ಬಿದ್ದೋಯ್ತಾ ಅಂತ. ಓಕೆ, ಇದೆಲ್ಲ ಬಿದ್ದೋಗಿದೆ. ಓಕೆ, ಇದೆಲ್ಲ ತುಂಬ ಚೆನ್ನಾಗಿದೆ ಇವಾಗೆಲ್ಲ, ನಿಮಗೆ ಮುಂಚಿನ ಥರ ಅಲ್ಲ, ಎಲ್ಲ ಟೆಕ್ಸ್ಚರ್ಸ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಅದರಿಂದ ನಮಗೂ ಒಂದು ಚೆನ್ನಾಗಿ ಕಾಣ್ತಾ ಇದೆ. ಈ ರಿಯಲಿಸ್ಟಿಕ್ ಆಗಿರೋ ಒಂದು ಟ್ರೀಗಳು, ಗ್ರ ಗ್ರಾಸ್ಗಳು ಇದೆಲ್ಲ. ಓಕೆ, ಆ್ಯಂಡ್ ಇದು ನಮ್ಮ ಎಲ್ಲ ಇಲ್ಲಿ ಬೇ ಬೇಸಿಕ್ ವಿಷಯಗಳು. ಓಕೆ, ಇಲ್ಲಿ ಫರ್ನಾನ್ಸ್ ಉಂಟು ಮತ್ತು ಇದುಂಟು ನಿಮಗೆ ಕ್ರಾಫ್ಟಿಂಗ್ ಟೇಬಲ್, ಇದೆಲ್ಲ ಬೇಸಿಕ್ ವಿಷಯಗಳು.
ಓಕೆ, ಈಚೆದೆಲ್ಲ ವಿಷಯ ಮುಗೀತು. ನಾವು ಫೈನಲಿ ಎಂಡಿಗೆ ನಮ್ಮ ನೋಡ್ತಾ ಇರುವಂಥದ್ದು ಇದು ನಮ್ಮ ಬಾವುಟ. ಇದು ನಮ್ಮ ಬಾವುಟ. ನಮ್ಮ ಹೇಗಿದೆ ಸಿಂಬಲ್ಸ್ ಎಲ್ಲ, ಪ್ಲಸ್ ಪ್ಲಸ್ ನಡುವಲ್ಲಿ ಒಂದು ರೆಡ್ ಪ್ಲಸ್, ಮತ್ತೆಲ್ಲ ವೈಟ್, ಆಚೆ ಈಚೆ ಸ್ವಲ್ಪ ಆರೆಂಜ್ ಕಲರ್, ಮೇಲ್ಗಡೆ ಒಂದು ಆರೆಂಜ್, ಅದಲ್ಲ ಇಷ್ಟು ಕಾರ್ನರಲ್ಲಿ ಇಷ್ಟು ನಮ್ಮ ಇದು ಬಾವುಟ, ಇದು ಸಿಂಬಲ್ಸ್ ನಮ್ಮದು. ಇದನ್ನೆಲ್ಲಿ ಮಾಡಿರುವಂಥದ್ದು. ಬಟ್ ಆ ಟೈಮಲ್ಲಿ ತೋರಿಸಿಲ್ಲ ಅಂದ್ಕೊಳ್ತಾನೆ, ಆಮೇಲೆ ಮಾಡಿದ್ದೀವಿ ಏನು ಕತೆ ಗೊತ್ತಿಲ್ಲ. ಬಟ್ ಇದು ಬಾವುಟ ನಮ್ಮದು ಈ ರೀತಿ ಬರುತ್ತೆ. ಓಕೆ, ಸದ್ಯಕ್ಕೆ ಸಿಗೋಣ ನೆಕ್ಸ್ಟ್ ಇನ್ನೊಂದು ಎಪಿಸೋಡಲ್ಲಿ. ಹೇಗಿತ್ತು ಇವತ್ತಿನ ಎಪಿಸೋಡು? ನಾವು ರಿಟರ್ನ್ ಬರ್ತಾ ಇದ್ದಾವೆ, ಏನೆಲ್ಲ ಮಾಡ್ಬೋದು ಚೇಂಜಸ್ಗಳು ಇದರಲ್ಲಿ ತುಂಬ ಮಾಡಿ ಆಗಿದೆ. ಇನ್ನೂ ಸುಮಾರು ಮೈನಿಂಗ್ ಮೈನಿಂಗ್ಸ್ ಅದು ಇದು ಸುಮಾರು ವಿಷಯಗಳು ಉಂಟು. ಮತ್ತು ಬೇರೆ ಬೇರೆ ವಿಷಯಗಳು ಅನ್ಲಾಕ್ ಆಗಲಿಕ್ಕೆ ಉಂಟು, ಇನ್ನೂ ಅನ್ಲಾಕ್ ಆಗಿಲ್ಲ ನಮಗೆ. ಅದು ಅನ್ಲಾಕ್ ಆಗ್ಬೋದು ಅಂದ್ಕೊಳ್ತೇನೆ ನಾನು. ಬೇರೆ ಬೇರೆ ಮೈನಿಂಗ್ಸ್ಗಳಿರ್ಬೋದು, ಬೇರೆ ಬೇರೆ ವಿಷಯಗಳು. ಸಿಗೋಣ ನೆಕ್ಸ್ಟ್ ಇನ್ನೊಂದು ಎಪಿಸೋಡಲ್ಲಿ. ಆ್ಯಂಡ್ ಜೊತೆಗೆ ಇಲ್ಲಿ ಸಣ್ಣ ವಿಲೇಜ್ ಕೂಡ ಮಾಡಲಿಕ್ಕೆ ಉಂಟು, ಮನುಷ್ಯರನ್ನೆಲ್ಲ ಕರ್ಕೊಂಡು ಬರಲಿಕ್ಕೆ ಉಂಟು, ಅದೆಲ್ಲ ಸುಮಾರು ಕೆಲಸ ಉಂಟು ಇದಕ್ಕೆ. ಓಕೆ, ಸಿಗೋಣ ನೆಕ್ಸ್ಟ್ ಇನ್ನೊಂದು ಎಪಿಸೋಡಲ್ಲಿ. ಅದೆಲ್ಲ ಸಿಗ್ಬೋದು, ನನಗೂ ಗೊತ್ತಿಲ್ಲ ಯಾವಾಗ ಮಾಡಲಿಕ್ಕೆ ಆಗುತ್ತೆ ಅಂತೇಳಿ ಟ್ರೈ ಮಾಡ್ತಾ ಇದ್ದಾವೆ. ಆದಷ್ಟು ಬೇಗ ಇದನ್ನು ಕೂಡ ಒಂದು ಸ್ವಲ್ಪ ದಿನದಲ್ಲಿ ಮುಗಿಸಬೇಕು. ಈ ಎಪಿಸೋಡ್ಗಳನ್ನ ತುಂಬ ಟೈಮ್ ತೊಗೊಂಡೋಗಿದ್ದೇವೆ ನಾವು. ಮುಗಿಸ್ಬಿಟ್ಟು ನಾವು ಮತ್ತೆ ಬೇರೆ ಎಪಿಸೋಡ್ ಸ್ಟಾರ್ಟ್ ಮಾಡಬೇಕು, ಯಾಕಂದರೆ ಇಲ್ಲ ಅರ್ಧ ಬರ್ಧ ಬಿಟ್ಟು ಹೋದರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸಿಗೋಣ, ಬಾಯ್, ಟೇಕ್ ಕೇರ್.